Avatar.
ಮಾಡಿ ನೀರಲ್ಲಿ ಹೋಗಲ್ಲ ಅದು.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ Yashu Gowda. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಇವತ್ತು ಹೊರಗೆ ಹೋಗ್ತಿದ್ದೀವಿ. ಎಲ್ಲಿ ಅಂದರೆ ಆಲ್ರೆಡಿ ನನ್ನ ತಮ್ಮನೇಲಿ ನೋಡಿದ್ದೀರಾ, ಅವತಾರ್ ಎಕ್ಸಿಬಿಷನ್ಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಜಸ್ಟ್ ಹಿಂಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಸೊ ಮಕ್ಕಳು ನೋಡಿ ಖುಷಿ ಪಡೋವಂಥ ಜಾಗ ಅದು. ನಾನು ಗೂಗಲಲ್ಲಿ ನೋಡಿರೋ ಪ್ರಕಾರ ಫೈವ್ ಟು ಟೆನ್ವರೆಗೂ ಇರುತ್ತಂತೆ. ನನಗೂ ಫುಲ್ ಡೀಟೇಲ್ಸ್ ಗೊತ್ತಿಲ್ಲ ಹೆಂಗೆ ಏನು ಅಂತ. ಸೊ ನಾನಿವತ್ತು ಹೋಗಿ ಫುಲ್ ಡೀಟೇಲ್ಸ್ ಎಲ್ಲ ಫುಲ್ ವ್ಲಾಗ್ ಮಾಡ್ತೀನಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಆ್ಯಂಡ್ ಅಲ್ಲಿ ಹೆಂಗೆ ಏನು ಹೆಂಗಿದೆ ಅನ್ನೋದನ್ನೆಲ್ಲ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನನ್ನ ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಹೋಗೋಣ. ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿದೆ. ನನ್ನ ಹಸ್ಬೆಂಡ್ ಇವಾಗ ಬರ್ತಿದ್ದಾರಂತೆ. ಸೊ ಇನ್ನೊಂದು ಟೆನ್ ಮಿನಿಟ್ಸು ಅವರು ಕೂಡ ಬಂದು ರೆಡಿ ಆಗಿಬಿಡ್ತಾರೆ. ರೆಡಿ ಆಗಿಬಿಟ್ಟು ಇವಾಗ ನಾವು ಹೊರಡ್ತೀವಿ. ಸೊ ಹೆಂಗೆ ಹೋಗ್ತೀವಿ ಏನು ಅಲ್ಲೇನೇನಿದೆ ಫುಲ್ ಡೀಟೇಲ್ಸಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಹೋಗೋಣ. And this is my outfit. ನಮ್ಮ ಪಾಪದ ಔಟ್ಫಿಟ್ ತೋರಿಸ್ಬೇಕಾ? ಇರಿ ಪಾಪು, ಬೈಲಿ ಬಾ. ನಮ್ಮ ಪಾಪು ನೋಡಿ, ಇವತ್ತು ಫುಲ್ಲು ವೆದರು ಫುಲ್ಲು ಕೋಲ್ಡ್ ಇದೆ, ಅದಕ್ಕೆ ಫುಲ್ ಪ್ಯಾಕ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಜುಟ್ಟು ಹಾಕಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನಮ್ಮ ಪಾಪು ಕ್ಯೂಟ್ ಆಗಿದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬನ್ನಿ ಹೋಗೋಣ. ನಮ್ಮ ಹಸ್ಬೆಂಡ್ ಕೂಡ ರೆಡಿ ಆದರು. ಸೊ ಇವಾಗ ಹೊರಡ್ತೀವಿ. ಒಂದು ಹಾಯ್ ಹೇಳು ವಿಜಯ್.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
ಹ್ಞೂ
ನಾವು ಇವಾಗ ಅವತಾರ್ ಎಕ್ಸಿಬಿಷನ್ಗೆ ಓಡ್ತಾ ಇದ್ದೀವಿ ರೆಡಿಯಾಗಿ ಪಾಪು ಸಮೇತ.
ಹ್ಞೂ
ಸೊ ನೋಡಿ, ನನ್ನ ಪಾಪು ಕೆಳಗಡೆ ಇದ್ದಾಳೆ, ಅವಳು ನೋಡಿ, ಅವಳು ಓಡಾಡ್ತಾ ಇದ್ದಾಳೆ ಆ ಕಡೆ ಈ ಕಡೆ.
ಹ್ಞೂ ಹ್ಞೂ ಸಿಗ್ತೀವಿ ಬನ್ನಿ.
ಸಿಗ್ತೀವಿ ಬನ್ನಿ.
ಬಾ ಪಾಪು. ನಮ್ಮ ಪಾಪುಗಂತೂ ಫುಲ್ಲು ಖುಷಿ ಗಾಯ್ಸ್. ಆಚೆ ಹೋಗ್ಬೇಕಂದ್ರೆ ಫುಲ್ ಖುಷಿ, ಫುಲ್ ಎಂಜಾಯ್ ಮಾಡ್ಕೊಂಡು ಬರ್ತಾಳೆ. ಇವಾಗ ಹೊರಡ್ತಿದ್ದೀವಿ. ಸೊ ನಮ್ಮ ವಾರ್ಗಿತಿ ಮತ್ತು ವಾರ್ಗಿತಿ ಮಗಳೂ ಕೂಡ ಬರ್ತೀನಿ ಅಂದರು. ಅವ್ರು ಇನ್ನೇನು ಟೂ ಮಿನಿಟ್ಸ್ ಬರ್ತಾರಂತೆ. ಅವ್ರು ಬರ್ತಾ ಇಲ್ಲಿಂದ ನಾವು ಹಿಂಗೆ ಹೊರಡ್ತೀವಿ. ಹಲೋ.
ಹಲೋ.
ಸುಮ್ಮನೆ ವ್ಲಾಗ್ ಮಾಡೋಣ ಅಂತ ಹೇಳಿ.
ವ್ಲಾಗ್ ಮಾಡಕ್ಕ?
ಹ್ಞೂ ನೆಕ್ಸ್ಟು ಇವರು ಕೂಡ ಜಾಯ್ನ್ ಆದರು. ಇವ್ರು ಬಂದು ನಂದಿನಿ ಅಂತ ನನ್ನ ಫ್ರೆಂಡು, ಇವ್ರು ಬಂದು ನಾನು ವಾರ್ಗಿತಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಎಲ್ಲರೂ ಕೂಡ ಜೊತೆಗೆ ಹೋಗ್ತಾ ಇದ್ದೀವಿ. ಸೊ ನಾವು ಬಂದು ನಿಮಗೆ ಆ್ಯಸ್ ಯೂಶ್ವಲ್ ಗೊತ್ತು ಅವತಾರ್ ಎಕ್ಸಿಬಿಷನ್ಗೆ ಹೋಗ್ತೀವಿ ಅಂತ. ಏನಕ್ಕೆ ಅಂದರೆ ಮಕ್ಳಿಗೂ ತುಂಬ ಏನೋ ಒಂಥರ ರಿಲ್ಯಾಕ್ಸೇಷನ್ ಸಿಗುತ್ತೆ. ಮನೆಯಲ್ಲೇ ಇರ್ಸ್ಕೊಂಡಿರ್ತೀವಲ್ವ, ಸೊ ಮಕ್ಳಿಗೂ ಏನೋ ಒಂಥರ ರಿಲ್ಯಾಕ್ಸೇಷನ್ ಸಿಗುತ್ತೆ, ಏನೋ ಒಂಥರ ಹೊಸ್ದಾಗಿ ನೋಡೋ ಥರ ಫೀಲ್ ಆಗುತ್ತೆ. ಇವಾಗ ಅವತಾರ್ ಆ್ಯನಿಮೇಷನ್ ಮೂವಿ ಹೆಂಗಿರುತ್ತೆ ಆ ಥರ ನೋಡೋ ಥರ ಫೀಲ್ ಆಗುತ್ತೆ. ಇಲ್ಲಿ ನೋಡಿ, ನಮ್ಮ ಪಾಪು ಅಂತೂ ಫುಲ್ಲು ಜೋಶ್ ಆಗಿಬಿಟ್ಟಿದ್ದಾಳೆ. ಯಾಕಂದರೆ ಅವಳಿಗೆ ಆಟ ಆಡೋದಂದರೆ ಸಖತ್ ಇಷ್ಟ.
ಸೊ ಆ Jaint wheel ಕಾಣ್ತಿದ್ದಂಗೆ ಅವಳು ಫುಲ್ಲು ಜೋಶ್ ಆಗಿಬಿಟ್ಲು. ಇಲ್ಲಿ ನೋಡಿ, ಎಕ್ಸಿಬಿಷನ್ ಎಂಟ್ರೆನ್ಸ್ ಇದು. ಎಂಟ್ರೆನ್ಸನ್ನೇ ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಗಾಯ್ಸ್, ವರ್ತ್ ಇದೆ. ಆರಾಮಾಗಿ ಹೋಗ್ಬೋದು, ಮಕ್ಕಳಿರೋರು ಆರಾಮಾಗಿ ಹೋಗ್ಬೋದು. ಸೊ ಮಕ್ಕಳಿಗೆ ಇದನ್ನು ತೋರಿಸೋದ್ರಿಂದ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಫಸ್ಟ್ ಇಲ್ಲಿ ಟಿಕೆಟ್ ತಗೊಳ್ಳೋಣ ಅಂತ ಫಸ್ಟ್ ಟಿಕೆಟ್ ತೊಗೊಂಬಿಡೋಣ ಅಂತ ಬಂದ್ವಿ. ಸೊ ಇಲ್ಲಿ ಟಿಕೆಟ್ ಬಂದುಬಿಟ್ಟು, ಟಿಕೆಟ್ ಚಾರ್ಜ್ ಬಂದುಬಿಟ್ಟು ಒಬ್ಬರಿಗೆ ಏಯ್ಟಿ ರುಪೀಸ್ ಇರುತ್ತೆ. Above five to above five to six years ಮೇಲೆ ಏಯ್ಟಿ ರುಪೀಸು. ಫೈವ್ ಇಯರ್ಸ್ ಒಳಗಿನ ಮಕ್ಕಳಿಗೆ ಚಾರ್ಜ್ ಇರಲ್ಲ, ಫೈವ್ ಇಯರ್ಸ್ ಮೇಲಿನ ಮಕ್ಕಳಿಗೆ ಚಾರ್ಜ್ ಇರುತ್ತೆ. ಸೊ ಏಯ್ಟಿ ರುಪೀಸ್ ಅಷ್ಟೇ. ಇದು ಏಯ್ಟಿ ರುಪೀಸ್ ಏನಕ್ಕೆ ಅಂದರೆ ಒಳಗಡೆ avatar exhibition ನೋಡೋಕ್ಕೆ ಮಾತ್ರ. ಮತ್ತು ನಾವೇನಾದರೂ ಲೈಕ್ ಆಟ ಆಡ್ತೀವಿ, Jaint wheel, columbus ಆ ಥರ ಎಲ್ಲ ಆಟ ಆಡ್ತೀವಿ ಅಂದರೆ ಸೊ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ಗಳಿರುತ್ತೆ. ಏಯ್ಟಿ ರುಪೀಸ್ ಎಲ್ಲದಕ್ಕೂ ಏಯ್ಟಿ ರುಪೀಸ್ ಆ ಥರ ಚಾರ್ಜ್ ಇರುತ್ತೆ. ಇದು ಎಕ್ಸಿಬಿಷನ್ ನೋಡೋಕ್ಕೆ ಮಾತ್ರ. ಎಕ್ಸಿಬಿಷನ್ ಒಳಗೆ ಹೋಗ್ತಿದ್ದೀವಿ ನೋಡಿ, ಇದು ಎಂಟ್ರೆನ್ಸ್ ಗಾಯ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು. ಏನಂದರೆ ಎಂಟ್ರೆನ್ಸ್ ಹೋಗಿದ ತಕ್ಷಣ ಒಂದು ಯಾವುದೋ ನಾವು ಒಂದು ಆ್ಯನಿಮೇಷನ್ ಮೂವಿ ಒಳಗೆ ಹೋಗ್ಬಿಟ್ಟಿದ್ದೀವಿ ಆ ಥರ ಒಂಥರ ತ್ರೀ ಡಿ ಫೀಲ್ ಕೊಡುತ್ತೆ. ಆ್ಯನಿಮೇಷನ್ ಮೂವಿ ಒಳಗೆ ನಾವು ಹೋಗಿ ನೋಡ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಕೊಡುತ್ತೆ. ನೀವು avatar ಮೂವಿ ಬಂದಿದೆ ಇವಾಗ, ನೀವು ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ನಾನು ನೋಡಿದ್ದೀನಿ. ಸೊ ಸೇಮ್ ಅದೇ ಥರ ಆ ಮೂವಿ ಒಳಗೆ ಹೋಗ್ಬಿಟ್ಟಿದ್ದೀವೇನೋ ಅನ್ನೋ ಥರ ಫೀಲ್ ಕೊಡುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆ್ಯಂಡ್ avatar ಮೂವಿನೂ ಕೂಡ ಮಕ್ಕಳಿಗೆ ತೋರಿಸಿ. ಇವಾಗ ಜಿಯೋ ಹಾಟ್ಸ್ಟಾರಲ್ಲಿ ಬಿಟ್ಟಿದ್ದಾರೆ, ನಾನು ಕೂಡ ಜಿಯೋ ಹಾಟ್ಸ್ಟಾರಲ್ಲಿ ನೋಡಿದ್ದು. ಚೆನ್ನಾಗಿದೆ, ಮಗುಗೂ ಕೂಡ ತೋರಿಸ್ದೆ ನಾನು, ಚೆನ್ನಾಗಿದೆ. ಸೊ ನೋಡಿ, ನೀವೇ ನೋಡಿ, ನಿಜವಾಗ್ಲೂ ಸಖತ್ತಾಗಿದೆ. ಲೈಕ್ ಯಾರೂ ಇದ್ರ ಬಗ್ಗೆ ವ್ಲಾಗ್ ಅಷ್ಟು ಮಾಡಿರಲಿಲ್ಲ, ಸೊ ನಾನು ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ನಾನು ಸರ್ಚ್ ಮಾಡಿದಾಗ ಫಸ್ಟು ಇಲ್ಲಿಂದ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಾನು ಸರ್ಚ್ ಮಾಡಿದಾಗ ನಾ ನೋಡಿದ್ದೆ, ಲೈಕ್ ಎಲ್ಲರೂ ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ರಷ್ಟೇ, ಯಾರೂ ಫುಲ್ ಆ್ಯಂಡ್ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿರಲಿಲ್ಲ. ಬಟ್ ನಾನೇನು ಅಂದ್ಕೊಂಡೆ, ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೋ ಏನೋ, ಓಕೆ ಚೆನ್ನಾಗಿದ್ದರೆ ಪರವಾಗಿಲ್ಲ, ಚೆನ್ನಾಗಿಲ್ಲ ಅಂದರೆ ಹಾಕೋದು ಬೇಡ, ಚೆನ್ನಾಗಿದ್ದರೆ ಹಾಕೋಣ ಅಂತ ನಾನು ವೀಡಿಯೋಸ್ ಮಾಡಿಕೊಂಡೆ. ಸೊ ನಿಜವಾಗ್ಲೂ ವರ್ತ್ ಇದೆ ಗಾಯ್ಸ್. ಒಬ್ಬರಿಗೆ ಏಯ್ಟಿ ರುಪೀಸ್ ಅಂದರೆ ಆರಾಮಾಗಿ ನೋಡ್ಬೋದು. ಆ್ಯಂಡ್ ನೋಡಿ, ಅದನ್ನು ಒಂದು avatar ಅದೇ ಚಾಕು ಹಿಡ್ಕೊಂಡು ನಿಂತಿದೆಯಲ್ಲ, ಅದನ್ನು ನೋಡಿ ನಮ್ಮ ಪಾಪು ಗೊಗ್ಗ ಗೊಗ್ಗ ಅಂತ ಹೆದ್ರುಕೊಳ್ತಾ ಇದ್ಲು. ಅದನ್ನು ನೋಡಿಕೊಂಡೆ ಸ್ಟ್ಯಾಚು ಥರ ನಿಂತ್ಕೊಂಬಿಟ್ಲು ಅವಳು. ನನಗಂತೂ ನಗು ಬರ್ತಾಯಿತ್ತು. ಇದು ಅಷ್ಟೇ ನೋಡಿ, ಇದು ವಾಟರ್ ಫಾಲ್ ಥರ ಇಟ್ಟಿದ್ದಾರೆ, ಅಂದರೆ ವಾಟರ್ ಫ್ಲೋಯಿಂಗ್ ಆಗ್ತಾ ಇರುತ್ತೆ. ಇದು ಚೆನ್ನಾಗಿರುತ್ತೆ. ಲೈಕ್ ಅಲ್ಲೆಲ್ಲ ಅಂದರೆ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೋಬೋದು, ಎಲ್ಲದಕ್ಕೂ ಅಲೌ ಮಾಡಿದ್ದಾರೆ.
ನಾವೂ ಕೂಡ ಸಡನ್ ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಆಮೇಲೆ ನಾರ್ಮಲ್ ಶಾರ್ಟ್ಸ್ಗಳಲ್ಲೆಲ್ಲ ಇದನ್ನು ಹಾಕ್ತಿದ್ರು ಅವತಾರ್ ಎಕ್ಸಿಬಿಷನ್ದು. ಸೊ ನೋಡೋಣ, ಮಕ್ಳನ್ನ ಕರ್ಕೊಂಡೋಗಿ ಹೋಗ್ಬೋದಲ್ವ, ನಾವು ಕೂಡ ಎಂಜಾಯ್ ಮಾಡ್ಬೋದು, ನಾವು ಕೂಡ ನೋಡ್ದಂಗೆ ಆಗುತ್ತೆ ಅಂತಲೇ ಡಿಸೈಡ್ ಮಾಡಿಕೊಂಡು ಸಡನ್ ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ. ನಿಜವಾಗ್ಲೂ ಹೋಗಿದ್ದಕ್ಕೆ ವರ್ತ್ ಅನ್ನಿಸ್ತು ಮಾತ್ರ. ಹೋಗಿದ್ದಕ್ಕೆ ಏನೋ ಒಂಥರ ವರ್ತ್ ಅನ್ನಿಸ್ತು, ಲೈಕ್ ಇಷ್ಟನೂ ಆಯಿತು. ಇಲ್ಲಿ ನೋಡಿ ಸಣ್ಣ ಸಣ್ಣ ಮಶ್ರೂಮ್ ಥರನೂ ಮಾಡಿಟ್ಟಿದ್ದಾರೆ, ಅದೂ ಏನೋ ಒಂಥರ ಕ್ಯೂಟಾಗಿ ಅನಿಸ್ತು. ಆಮೇಲೆ ಫುಲ್ಲು ಲೈಟಿಂಗ್ಸ್ ಗೈಸ್, ಲೈಟಿಂಗ್ಸ್ ಜೊತೆ ಮ್ಯೂಸಿಕ್ ಕೂಡ ಹೇಗೆ ಅಂದರೆ ಯಾವತ್ತಾರು ಮೂವಿಲಿ ಒಂದು ಮ್ಯೂಸಿಕ್ ಬರುತ್ತೆ ಗೊತ್ತಾ, ಏನೋ ಒಂಥರ ಒಂಥರ ಸೈಲೆಂಟ್ ಮ್ಯೂಸಿಕ್ ಥರ ಅದು ಸೇಮ್ ಅದೇ ಥರ ಮ್ಯೂಸಿಕ್ ಆನ್ ಮಾಡಿ ಬಿಟ್ಟಿದ್ರು. ಲೈಕ್ ಹೆಂಗೆ ಫೀಲ್ ಆಗುತ್ತೆ ಅಂದರೆ ಒಳಗಡೆ ಹೋಗ್ತಾ ನಾನು ನಿಮಗೆ ಹೇಳಿದೆ ನೋಡಿ, ಇದು ಆ್ಯನಿಮೇಷನ್ ಮೂವಿ ಒಳಗೆ ಹೋಗೋ ಅಷ್ಟೇ ಫೀಲ್ ಆಗುತ್ತೆ, ಆ ಥರ ಆಗುತ್ತೆ. ಇದು ನೋಡಿ ಲೈಟಿಂಗ್ಸ್ ಕೂಡ ಅಷ್ಟೇ ಚೆನ್ನಾಗಿ ಬಿಟ್ಟಿದ್ದಾರೆ. ಪ್ರತಿಯೊಂದು ಒಂದೊಂದನ್ನು ಕೂಡ ಕಷ್ಟಪಟ್ಟು ಮಾಡಿದ್ದಾರೆ ಅಂತಲೇ ಅಂದ್ಕೊತೀನಿ ನಿಜವಾಗ್ಲೂ. ಇವಾಗ ಅವರು ನೋಡಿ ಏನಂದರೆ ಲೈಕ್ ಬರೀ ಆಟ ಆಡೋದು ಇಟ್ಬಿಟ್ರೆ ಎಕ್ಸಿಬಿಷನಲ್ಲಿ ಬರೀ ಆಟ ಆಡೋದು, Jaint wheel, columbus, ಬರೀ ಏನೋ ಒಂಥರ ಫುಡ್ ಸ್ಟ್ರೀಟ್ ಥರ ಬರೀ ಆ ಥರ ಇಟ್ಬಿಟ್ರೆ ಯಾರೂ ಜಾಸ್ತಿ ಬರಲ್ಲ, ಓ ಅಷ್ಟೇ ಅಲ್ವಾ, ಎಲ್ಲ ಕಾಮನ್ ಜಾತ್ರೆಯಲ್ಲೂ ಇಡ್ತಾರೆ ಅನ್ನೋ ಥರ ಫೀಲ್ ಮಾಡ್ಕೊತಾರೆ ಅಂತಲೇ. ಸೊ ಇದೊಂದು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ನಿಜವಾಗ್ಲೂ. ಲೈಕ್ avatar ಮೂವಿ ಬರೋದಕ್ಕೂ ಅವ್ರು ಈ ಥರ ಎಕ್ಸಿಬಿಷನ್ ಇಡೋದಕ್ಕೂ ಅಲ್ಲಿಗಲ್ಲೇ ಕರೆಕ್ಟಾಗಿದೆ ನಿಜವಾಗ್ಲೂ. ಏನಂದರೆ ಏನೋ ಒಂಥರ ಸಖತ್ ಫೀಲ್ ಕೊಡುತ್ತೆ, ಮಕ್ಳಿಗೂ ಸಖತ್ ಇಷ್ಟ ಆಗುತ್ತೆ. ನಮ್ಮ ಪಾಪನೂ ಕೂಡ ಒಂದು ಸ್ವಲ್ಪನೂ ಹಠ ಮಾಡಿಲ್ಲ, ನೀಟಾಗಿ ಒಂದೇ ಕಡೆ ಏನಾದರೂ ಒಂದು ನೋಡಿದ್ರೆ ಅದು ಒಂದೇ ಕಡೆ ಗಮನ ಇಟ್ಟು ನೋಡ್ಕೊಂಡು ನಿಂತ್ಕೊಂಬಿಟ್ಲು. ಸೇಮ್ ಅದೇ ಥರ ಫೀಲ್ ಕೊಡುತ್ತೆ, ನಮಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಇಷ್ಟೇ ಅಲ್ಲ, ಬೇರೆ ಲೈಕ್ ಈ ಥರ ಜಾತ್ರೆಗಳು ಎಕ್ಸಿಬಿಷನಲ್ಲಿ ಮಾಮೂಲಿ ಮಾಮೂಲಿ ಏನೇನು ಸಿಗುತ್ತೆ ಆ ಥರ ಕ್ಲಿಪ್ಸು, ಇಯರಿಂಗ್ಸು, ಆಮೇಲೆ ಸ್ವಲ್ಪ ಆಟಾಡೋ ಗೇಮ್ಸ್ಗಳು ಆ ಥರ ಎಲ್ಲ ಇದೆ. ನೀವೇ ನೋಡಿ ಈ ಥರ ಎಲ್ಲ ಇದೆ. ಈ ಥರ ಪರ್ಚೇಸ್ ಮಾಡಿದ್ರು ಮಾಡ್ಬೋದು ಆ ಥರ. ಬಟ್ ನಾನು ನಾನೇನು ಅಂದ್ಕೊಂಡೆ ಅಂದರೆ ಬೇರೆ ಕಡೆ ಎಲ್ಲ ಹೋಲಿಸಿದ್ರೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಇಟ್ಟಿದ್ದರು. ಬಟ್ ಅಷ್ಟೊಂದೇನು ಎಲ್ಲ ಕಡೆ ಒಂದೇ, ಕ ಹೆಂಗೆ ಕ್ವಾಲಿಟಿ ಹೆಂಗೋ ಗೊತ್ತಿಲ್ಲ, ಬಟ್ ಬೇರೆ ಕಡೆ ನೋಡಿದ್ರೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ಇವಾಗ ನಾವು ಆ್ಯಸ್ ಯೂಶ್ವಲ್ ಮಾರ್ಕೆಟು ಚಿಕ್ಕಪೇಟೆ ಕಡೆ ಎಲ್ಲ ಹೋದರೆ ಅಲ್ಲಿ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ ಈ ಥರ ಪ್ರಾಡಕ್ಟ್ಸ್ ಎಲ್ಲ. ಇಲ್ಲೆಲ್ಲ ಒಂದು ಒಂದು ಕ್ಲಿಪ್ಪಿಗೆ ಫಿಫ್ಟಿ ರುಪೀಸು, ಒಂದು ಒಂದು ರಿಬ್ಬನಿಗೆ ಫಾರ್ಟಿ ತರ್ಟಿ ರುಪೀಸ್ ಆ ಥರ ಇಟ್ಬಿಟ್ಟಿದ್ರು. ನನ್ನ ಪ್ರಕಾರ ಇಲ್ಲಿ ಹೋದರೆ ಜಸ್ಟ್ ಎಕ್ಸಿಬಿಷನ್ ನೋಡಿದ್ರೆ ಓಕೆ, ಎಕ್ಸಿಬಿಷನ್ ನೋಡಿ ಆಟಾಡ್ಕೊಂಬರೋದ್ರಲ್ಲಿ ವರ್ತಿದೆ. ಬಟ್ ಇದೆಲ್ಲ ತೆ ಜಾಸ್ತಿ ತೊಗೊಂಡ್ರೆ ಏನೂ ವರ್ತಿಲ್ಲ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಸಖತ್ ಕಾಸ್ಟ್ಲಿ ಇತ್ತು ಎಲ್ಲನೂ.
ಆಮೇಲೆ ಪಾಪುಗೂ ಜೀನ್ಸ್ ಜಾಕೆಟು ಪ್ಯಾಂಟ್ ತಗೊಳ್ಳೋಣ ಅಂದ್ಕೊಂಡ್ವಿ. ಲೈಕ್ ಒಂದು ಜೀನ್ಸ್ ಜಾಕೆಟ್, ಸಣ್ಣದು ಒಂದು ಜೀನ್ಸ್ ಜಾಕೆಟೇ ಮಗುಗೆ ಟೂ ಹಂಡ್ರೆಡ್ ರುಪೀಸ್ ಇಟ್ಟಿದ್ರು. ಅದು ಯಾಕೋ ಕಾಸ್ಟ್ಲಿ ಅನ್ನಿಸ್ತು, ನಾವೇನೂ ತಗೊಳ್ಳಿಲ್ಲ ಇಲ್ಲಿ. ನಾನು ಒಂದೇ ಒಂದು ಸಣ್ಣದು ರಿಬ್ಬನ್ ತಗೊಂಡೆ ಅಷ್ಟೇ, ಬೇರೆ ಏನೂ ತಗೊಳ್ಳಿಲ್ಲ. ಆ್ಯಂಡ್ ನಮ್ಮ ಹೊರ್ಗಿತಿ ಸ್ವಲ್ಪ ಲೈಕ್ ಕ್ಲಿಪ್ಸ್ಗಳು ತಗೊಂಡ್ರು. ನೋಡಿ, ನೀವೇ ನೋಡಿ, ಇದು ಎಂಟ್ರೆನ್ಸು. ಫಸ್ಟ್ ಎಕ್ಸಿಬಿಷನ್ ನೋಡ್ಕೊಂಡು ಬಂದು ಇದನ್ನೆಲ್ಲ ಅವ್ರು ಹೆಂಗೆ ಐಡಿಯಾ ಮಾಡಿದಾರೆ ನೋಡಿ. ಫಸ್ಟ್ ಎಕ್ಸಿಬಿಷನ್ ನೋಡೋದು, ಎಕ್ಸಿಬಿಷನ್ ನೋಡ್ಕೊಂಡು ಸುತ್ತಾಕೊಂಡು ಬಂದು ನೆಕ್ಸ್ಟು ಇಲ್ಲೆಲ್ಲನೂ ಪರ್ಚೇಸ್ ಮಾಡಿಕೊಂಡು ಆಮೇಲೆ games ಆಡ್ಕೊಂಡು ಆಮೇಲೆ ಎಕ್ಸಿಟ್ ಆಗೋ ಥರ ಪ್ಲ್ಯಾನ್ ಮಾಡಿದ್ದಾರೆ. ಈ ಗೇಮ್ ನೋಡಿ, ಒಂದು ಗ್ಲಾಸ್ ಒಳಗಡೆ ಕಾಯಿನ್ ಹಾಕೋದಂತೆ. ಕಾಯಿ ಫೈವ್ ಕಾಯಿನ್ಸ್ ಕೊಡ್ತಾರಂತೆ. ಫೈವ್ ಕಾಯಿನ್ಸು ಹಾಕಿ ಎಷ್ಟು ಕಾಯಿನ್ ಹಾಕ್ತಾರೋ ಅಷ್ಟು ಕಾಯಿನ್ ಮೇಲೆ ಅದು ಪ್ರಾಡಕ್ಟ್ಸ್ ಕೊಡ್ತಾರಂತೆ. ನೀವೇ ನೋಡಿ.
ಅದು ತೇಲ್ಕೊಂಡು ಹೋಗುತ್ತೆ.
ಹಾ, ಆಡ ನೀನದು, ನಾನು ಇದಾಗ್ತೀನಿ.
ಇರಪ್ಪ, ಇದು ನೋಡೋಣ, ಇದೆ ಬರ ಬರ, ಏಯ್ ಬಾ.
ಇರಿ ನಂದಿನಿ, ವಿಡಿಯೋ ಮಾಡ್ಕೋತೀನಿ ಅವಾಗಾಡಿ.
ನೋಡಿದ್ರಾ?
ಹ್ಮ್, ಆಗಲ್ಲ.
ಹಿಂಗೆ ಬಿಟ್ರೆ ಹಂಗೋಯ್ತು ನೋಡಿ. ಹ್ಞೂ
ಏನೋ ಹಾಕಿದಾರೆ ಇವರು ನೀರೊಳಗಡೆ.
ಇಲ್ಲ, ಅದು ನೀನು ಏನೇ ಮಾಡಿ ನೀರಲ್ಲಿ ಹೋಗಲ್ಲ ಅದು.
ಏನಿಲ್ಲ, ನೀರಲ್ಲಿ ಹೋಗಲ್ಲ.
ಇಲ್ಲಿಂದ ಬಿಡಿ, ಹಿಂಗೆ ಬಿಡಿ, ಹಿಂಗೆ ಬಿಡಿ, ಮೇಲಿಂದ ಒಂದ್ಸರಿ ಬಿಡಿ.
ಹಾಕು.
ನನ್ನ ದುಡ್ಡು ವಾಪಸ್ ಕೊಡು.
ಏನು ಏನ
ಹಿಂಗೆ ಹಿಂಗೆ ಬಿಡ್ಬೇಕು, ಮೇಲಿಂದ ಬಿಡಿ ಹೇಳಿ.
ಅವ್ರ
ತಿರುಳು ಥರ ಆಡ್ಬೇಡ ನೀನು. ಇಲ್ಲಿಂದ ಬಿಡಿ ಅಂತ ನೀವು ಹೇಳ್ತಿರೋದು.
ಹಾಂ, ಮೇಲಿಂದ ಬಿಡಿ ಹೋಗ್ಲಿ.
ಅವ್ರಿಗೆ ಒಂದ್ ಕೊಡಿ, ಅವ್ರೊಂದು ಹಾಕ್ಲಿ ಅತ್ತಾಗೆ.
ತೊಳಿ, ನೀನ್ ಹಾಕಿ.
ಹ್ಮ್ ಹಾಕಿ ಹಾಕಿ.
ಹಾಂ, ಹಾಕದ.
ಏ ತಿರುಪತಿಯಲ್ಲಿ ತಿರುಪತಿ ಉಂಡಿ ಹಾಕ್ದಂಗೆ ಅಷ್ಟೇ ಇದು.
ಅಯ್ಯೋ, ಜಸ್ಟ್ ಮಿಸ್.
ಇರ್ಲಿ ಬಿಡು, ಅದು ಅವ್ರದ್ದು ಇದು.
ಹೋಗಲ್ಲ.
ಒಂದು ಹೋಗ್ಲಿಲ್ಲ ಅದು,
ಆಡ, ಚೆನ್ನಾಗಿದೆ ಚೆನ್ನಾಗಿದೆ.
ಝೀರೋ.
ಏನೋ ದುಡ್ಡು ಕೊಟ್ಟಂಗಾರು ಮಾಡಿ.
ಟೋಟಲ್ ಮಾಡಿ
ಹಾಕಿ ಫಸ್ಟ್ ನೀವ್ ಹಾಕಿ.
ಆಯ್ತು, ಎರಡು ತಗೊಳ್ಳಲ್ಲ, ಎರಡು ಹಾಕಿ.
ಬೇಡ, ಒಂದ್ರಲ್ಲಿ ಹಾಕೋಣ.
ಹಾಕ್, ನೀನ್ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿ
ಸಾಕು.
ಓ ನಾಲ್ಕು.
ಹಾಕು.
ನೀವೊಂದು ಹಾಕ್ಬಿಡಿ ಅಶ್ವಿನಿ ಅವ್ರೆ, ನೀವೊಂದು ಹಾಕಿ ನೋಡೋಣ. ಬೇಗ ಬೇಗ ಹಾಕಿ
ಹೋಟೆಲ್ ಮಾಡಿದ್ರೆ ಎಷ್ಟು ಬರುತ್ತೆ ಅಷ್ಟು ಕೊಡ್ತಾರೆ.
ಎಲ್ಲ ಒಂದು ಹಾಕಿ, ಏನೋ ಒಂದು ಬರ್ತದೆ, ಹೆಂಗ್ ಬರ್ತದೆ ನೋಡೋಣ. ಸಾರಿಕಾ ಬೇಗ ಹಾಕ್ಬಾ, ಅಲ್ಲೊಂದು ಹಾಕು.
ಎಲ್ಲ ಅಲ್ಲೇ ಬಿಡ್ತವ್ರೆ.
ಎಲ್ಲರಿಗೂ ಒಂದೊಂದಿದೆ ಬಾಲ್ ನೋಡೋಣ. ನೀ- ನೀವೊಂದು ಹಾಕ್ರಿ.
ವಿಡಿಯೋ ಮಾಡಿ ಹಂಗೆ.
ಹಾ, ಈ ಕಡೆ ಬನ್ನಿ. ಯಶೋರ್ ಯಾವ್ದು ಹಾಕ್ತಾರೆ ನೋಡೋಣ.
ಹದಿನೈದು, ಒಂದು ಹದಿನಾರು,
ಓ ಸೂಪರ್.
ಓ ಕೊಡಿ, ನಮ್ಮನೆ ಮೀನ್ ಹಿಡಿಯಕ್ಕಾಯ್ತು. ತಗೊಳ್ಳಿ ಇನ್ನೊಂದು. ನೋಡಿ, ಇಪ್ಪತ್ತು ರೂಪಾಯಿ ಸಾರಿಕಾ ಬಿಡು ಒಂದೊಂದು ಬಿಡ್ರಿ ಬೇಗ ಬೇಗ. ಗ್ಯಾರಂಟಿ ಪ್ರೈಸ್ ಅಂತೆ. ಹಾಂ ಸಾರಿ ಬಿಡಿ, ಹೋಗಿ ಬೇಗ. ನೀವೊಂದು ಬಿಡಿ ಅಶ್ವಿನಿ.
ಎಂಟು
ಎಂಟು ಹೋಗ್ರಿ ಹೋಗ್ರಿ, ನೀವು ಯಾವ ನಂಬರ್ ಬಿಡ್ತೀರಾ ನೋಡೋಣ.
ನಾಲ್ಕು ಎಂಟು ಹನ್ನೆರಡು.
ಬೇಗ ಹೋಗಿ ಹೋಗಿ. ಹನ್ನೆರಡು ಬೇಗ ಬಿಡಿ. ಹನ್ನೆರಡು ಹಾಂ ಮಾಡ್ತಾ ಇದ್ದೀನಿ.
ನೀಟಾಗಿ ವಿಡಿಯೋ ಮಾಡಿ ಕೊಡಿ
ಹನ್ನೆರಡು ಆಯಿತು.
ಹೋಗಿ.
ಹದಿನಾರು ಆಯ್ತು. ಒಂದು ನಿಮಿಷ ಒಂದು ನಿಮಿಷ. ಯಾವ್ದು ಯಾವ್ದು ಹದಿನಾರಕ್ಕೆ?
ಇಪ್ಪತ್ತೆರಡಕ್ಕೆ ಇದು ಜಾತ್ರೆ ಮತ್ತೆ
ಹಾಕಿ ಏನ್ ಹಾಕಿದ್ರು ನಿಮ್ಗೆ
ಎಕ್ಸ್ಚೇಂಜ್ ಮಾಡ್ಕೊಂತೀರಾ?
ಚಪಾತ್ ಬಂದಿದೆ.
ಎದಕ್ಕೆ ಬರ್ತೀರಿ ಅಂತ
ಫೋನ್ ಬರುತ್ತೆ.
ಹ್ಮ್ ಬೇರೆ ತಗೊಳ್ಳಿ, ಅದೇ ಲೈನಲ್ಲಿ ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳಿ ಅಂದಿನಿ.
ಏನೋ ತಗೋ, ನಿನ್ನಿಷ್ಟ, ನೀನ್ ತಾನೇ.
ಬುಟ್ಟಿ ಅದು ತಗೊಳ್ಳಿ, ಟ್ವೆಂಟಿ ಫಿಫ್ತ್ ಅದಾದ್ರೂ ತಗೊಳ್ಳಿ, ಯೂಸ್ ಆಗುತ್ತೆ. ಟ್ವೆಂಟಿ ಸಿಕ್ಸ್ತ್ ಆರ ತಗೊಳ್ಳಿ, ಯೂಸ್ ಆಗುತ್ತೆ. ಹಾಂ, ಇಲ್ಲ ಅಲ್ಲಿ ಬಾಕ್ಸ್ ಇದೆ, ಸ್ಪೂನ್ ಬಾಕ್ಸ್, ಅದು ತಗೊಳ್ಳಿ.
ಟ್ವೆಂಟಿ ಫಿಫ್ತ್ ಇದೆಯಲ್ಲ,
ಇಲ್ಲ ಬಟ್ಟೆ ಕಡೆ ತಗತ್ತೀಯಾ?
ಟ್ವೆಲ್ಲು
ಅದು ಬೇಡ, ಇದು ಚೆನ್ನಾಗಿದೆ.
ಅಲ್ಲಿ ಟ್ವೆಲ್ಲಲ್ಲಿ ಬಾಕ್ಸ್ ಇದೆ ಅಲ್ಲ, ಇಲ್ಲ ಟ್ವೆಲ್ ಪಕ್ಕ ಲೆವೆನ್ ಬಾಕ್ಸ್ ಇದೆ ನೋಡಿ, ಅದು ತಗೊಳ್ಳಿ.
ಬಟ್ಟೆ ಕ್ಲಿಪ್ ತಗತ್ತೀಯಾ?
ಅದರ
ಬಟ್ಟೆ ಕ್ಲಿಪ್ ಇಸ್ಕೊಂಬಿಡಿಲ್ಲ ಅಂದ್ರೆ ಯೂಸ್ ಅಲ್ಲ ಅದು.
ಅದೇ ಟ್ವೆಲ್ಲಲ್ಲಿ ಇದೆಯಲ್ಲ, ಅದು ಕೊಡಿ.
ಹಾ, ಅದು ಸ್ಪೂನ್ ಇಡ್ತೀರಾ?
ಅಲ್ಲ
ಇದು ಕೊಟ್ಬಿಡ್ಬೇಕು.
ಸ್ಪೂನು ನಾ ಇದು ಚಾಕುಗಳು ಇಡ್ಬೋದು.
ತಗೊಂಡು ಇದು ಹರಿಪ್ರಸಾದ್ ಅವ್ರಿಗೆ ಕೊಟ್ಬಿಡು ಗಿಫ್ಟ್. ಐವತ್ತು ರೂಪಾಯಿ ಕೊಟ್ಟ ಅವಾಗೆ ಇಟ್ಕೊಳ್ಳಿ.
ಬಟ್ ಮೂರ್ ಮೂರ್ ಗೇಮ್ ಕಂಪೇರ್ ಮಾಡಿದ್ರೆ ಇದೇನು ಮೋಸ ಇಲ್ಲ, ಒಂದೇನಾರು ಒಂದು ಸಣ್ಣ ಗಿಫ್ಟ್ ಆರ ಬರುತ್ತೆ.
ಗಿಫ್ಟ್ ಆದ್ರೂ ಕೊಡ್ತಾರೆ ಇದರಲ್ಲಿ.
ನಾವು ಟ್ರಿಕ್ಸ್ ಯೂಸ್ ಮಾಡಿ. ಆಮೇಲೆ ಇನ್ನೊಂದು ಏನು ಗೊತ್ತಾ ಗಾಯ್ಸ್, ಇವರೆಲ್ಲರೂ ಟ್ರಿಕ್ಸ್ ಯೂಸ್ ಮಾಡೋದಷ್ಟೇ. ಮತ್ತು ಇಲ್ಲೊಬ್ಬ ನೋಡಿ, ಅವ್ನು ಹೇಳ್ತಾನೆ ವಾಲಿಬಾಲ್ ಒಂದೇ ಶಾಟಲ್ಲಿ ಆ ಮೂರು ಚೊಂಬನ್ನ ಬೀಳಿಸ್ಬೇಕು ಅಂತ. ಬಟ್ ಒನ್ ಶಾಟಲ್ಲಿ ಆಗೋದೇ ಇಲ್ಲ. ಗರ್ಲ್ಸಿಗಾದರೆ ಒಳಗಡೆ ಬಿಡ್ತೀನಿ, ಬಾಯ್ಸಿಗಾದರೆ ಆಚೆನೇ ನಿಂತ್ಕೊಂಡು ಹೊಡಿಬೇಕು ಅಂತಾನೆ. ಬಟ್ ನಿಜವಾಗ್ಲೂ ಆಗಲ್ಲ ಗಾಯ್ಸ್, ಅವರೆಲ್ಲರೂ ಟ್ರಿಕ್ಸೇ ಯೂಸ್ ಮಾಡೋದು. ನಾವು ಫಸ್ಟ್ ಅದು ಬಾಲ್ ಹಾಕಿದ್ವಿ ನೋಡಿ ನಂಬರ್ಸ್ದು, ಅದಾದರೆ ಓಕೆ ಪರವಾಗಿಲ್ಲ. ಏನಂದರೆ ಅಟ್ಲೀಸ್ಟ್ ಒಂದು ಏನಾದರೂ ಒಂದು ಸಣ್ಣದಾದರೂ ಪ್ರಾಡಕ್ಟ್ ಬರುತ್ತೆ. ಫಿಫ್ಟಿ ರುಪೀಸ್ ವರ್ತ್ ಇಲ್ಲ ಅಂದ್ರೂ ಒಂದು ten to twenty rupees worth products ಆದರೂ ಬರುತ್ತೆ. ಇದು ಇದೆಲ್ಲ ಏನೂ ಬರಲ್ಲ. ನಾವು ಹೊಡೆದ್ರೆ ಓಕೆ, ಹೊಡೆದು ಹೊಡೆದ್ರೆ ಫುಲ್ಲು ಬೀಳ್ಸಿದ್ರೆ okay, two hundred rupees cash ಕೊಡ್ತಾರೆ. ಇಲ್ಲ ಏನಾದರೂ ಟಾಯ್ಸ್ ಬೇಕಂದರೆ ಕೊಡ್ತಾರೆ. ಯಾ ಇಲ್ಲ ಅಂದರೆ ಇಲ್ಲ, ಫಿಫ್ಟಿ ರುಪೀಸ್ ಹೋಯ್ತು ಅಂತಲೇ ಅರ್ಥ. ಅವರೆಲ್ಲ ನಿಜವಾಗ್ಲೂ ಟ್ರಿಕ್ಸ್ ಯೂಸ್ ಮಾಡಿಕೊಂಡೇ ಇದು ಮಾಡೋದು. ಅದೆಲ್ಲ ಈಸಿಯಾಗಂತೂ ನಿಜವಾಗ್ಲೂ ಹೊಡೆಯೋಕ್ಕಾಗಲ್ಲ. ನಾನು ಹಂಗೂ ನನ್ನ ಹಸ್ಬೆಂಡಿಗೆ ಕೇಳಿದೆ, ಕ್ರಿಕೆಟೆಲ್ಲ ಆಡ್ತೀಯಲ್ಲ ನೋಡು, ಒಂದು ಗೇಮ್ ಏನಾದರೂ ಆಡ್ತೀಯ, ನಿನ್ನ ಕೈಲಿ ಹೊಡೆಯೋಕ್ಕಾಗತ್ತಾ ಅಂತ. ಏ ಇಲ್ಲ ಕಣೋ, ಅದೆಲ್ಲ ಟ್ರಿಕ್ಸ್ ಯೂಸ್ ಮಾಡಿರ್ತಾರೆ ಅಂತ ಅವರೇ ಅಂದರು. ಸೊ ಏನಂದರೆ ನಾವು ಅಂದ್ಕೊಂಡ್ವಿ ಸುಮ್ಮನೆ ಅಲ್ಲೆಲ್ಲ ಕೊಟ್ಟು ಆ ಥರ games ಆಡೋದಕ್ಕಿಂತ ಅದೇ ದುಡ್ಡು ಕೊಟ್ಟು ಈ ಗೇಮ್ಸೇ ಆಡ್ಬೋದಲ್ವ ಅಂತ ನಾವು ಹಾಗೆ ಮುಂದೆ ಬಂದ್ವಿ. ಫಸ್ಟು ನಾವಿಲ್ಲಿ ಚಾಟ್ಸ್ ತಿನ್ಕೊಂಡು ಆಮೇಲೆ games ಆಡೋಕೆ ಹೋಗೋಣ ಅಂತ ಅಂದ್ಕೊಂಡ್ವಿ.
ಸೊ ಫಸ್ಟು ಪೊಟ್ಯಾಟೊ ಸ್ಟಿಕ್ ತಗೊಂಡ್ವಿ. ಅದಾದಮೇಲೆ ಒಂದು ಸ್ವಲ್ಪ ಸ್ಯಾಂಡ್ವಿಚ್ ತಗೊಂಡ್ವಿ. ಮತ್ತು ಇಲ್ಲಿ ಫುಡ್ ಅಂತೂ ನಿಜವಾಗ್ಲೂ ಏನೂ ಚೆನ್ನಾಗಿಲ್ಲ, ಏನು ತಗೊಳ್ಳೋಕೆ ಹೋಗ್ಬೇಡಿ. ನಾವು ಪೊಟ್ಯಾಟೊ ಸ್ಟಿಕ್ ತಗೊಂಡ್ವಲ್ಲ, ಅದಂತೂ ಯಾವುದೋ ಹಳೆ ಎಣ್ಣೆಲಿ ಕರೆದ್ಬಿಟ್ಟು ಕೊಟ್ಟ. ನಿಜವಾಗ್ಲೂ ಅದು ಅಷ್ಟೊಂದು ನಮಗೇನು ಅನಿಸ್ಲಿಲ್ಲ. ಮತ್ತು ಮಕ್ಕಳಿಗೆಲ್ಲ ಸ್ವಲ್ಪ ತಿನ್ಸೋಕೆ ಭಯ ಆಗುತ್ತೆ. ಸ್ಯಾಂಡ್ವಿಚ್ಚು ಅಷ್ಟೇ, ಒಳಗಡೆ ಎಲ್ಲ ಏನೂ ಬೇಯಿಸೇ ಇರಲಿಲ್ಲ, ಅಷ್ಟೊಂದು ನಮ್ಗೆ ಇಷ್ಟ ಆಗಲಿಲ್ಲ. ಇಲ್ಲಿ ನೋಡಿ, ನಾವು ವಾರ್ಗೆತ್ತಿ ಬಂದುಬಿಟ್ಟು ಒಂದು ಪಾಪಗೆ ಸ್ವಲ್ಪ ಬ್ರೆಡ್ದೇನೋ ತಿನ್ನಿಸ್ತಿದ್ದಾರೆ ಸ್ಯಾಂಡ್ವಿಚ್ಚು. ಸೊ ಅವಳು ನೋಡಿ ಎಷ್ಟು ಚೆನ್ನಾಗಿ ತಿಂತಿದ್ದಾಳೆ ಅಂತ. ನಿಜವಾಗ್ಲೂ ವಾರ್ಗಿತ್ತಿಗೆ ಮಕ್ಕಳಂದ್ರೆ ಸಖತ್ ಇಷ್ಟ. ಅವಳು ನಾನೇನೆ ಯಾವಾಗಾದ್ರೂ ಒಂದು ಸತಿ ಏನಾದರೂ ಹೊಡೆದ್ರೆ, ಬೈದರೆ, ಅಥವಾ ಅವಳು ಏನಾದರೂ ಸುಮ್ಮನೆ ಅತ್ಬಿಟ್ರೆ ಹೊಡಿಬೇಡಿ ಬೈಬೇಡಿ ಅಂತ ಅಂತಾರೆ, ತುಂಬ ಫೀಲ್ ಮಾಡ್ಕೋತಾರೆ ಅತ್ತರೆ. ಆಮೇಲೆ columbusಗೆ ನನ್ನ ಹಸ್ಬೆಂಡು ಮತ್ತು ನಮ್ಮ ಪಾಪುನ ನಾವು ಕೂರಿಸ್ಕೊಳ್ಳಿಲ್ಲ, ಯಾಕಂದರೆ ನಮ್ಮ ಹಸ್ಬೆಂಡ್ ಭಯ ಪಡ್ತಾರೆ, ಪಾಪುನೂ ಬೇಡ ಅಂತ. ನಂಗಂತೂ ಸ್ವಲ್ಪ ಭಯನೇ, ಆದರೂ ಕೂತ್ಕೊಂಡೆ ಧೈರ್ಯ ಮಾಡಿ. ನೋಡಿ ಇಲ್ಲಿ ನಿಜವಾಗ್ಲೂ ಹೆಂಗೆ ಭಯ ಆಗುತ್ತೆ ಅಂತ ನೀವೇ ನೋಡಿ, ವಿಡಿಯೋ ಹಾಕಿದ್ದೀನಿ.
ಕಣ್ಬಿಡಿ ಯಶು, ಏ ಯಶು ಕಣ್ಬಿಡಿ, ಏನು ಆಗ್ತಾ ಇಲ್ಲ ಅಲ್ಲಿ. ಯಶು ಕಣ್ಬಿಡಿ.
ನೀವೇ ನೋಡಿದ್ರಲ್ಲ ಎಷ್ಟು ಭಯ ಆಯಿತು ಅಂತ. ಆದರೂ ನೆಕ್ಸ್ಟು Jaint wheelಲ್ಲಿ ಸ್ವಲ್ಪ ಧೈರ್ಯವಾಗಿ ಕೂತ್ಕೊಂಡು ಆಟ ಆಡಿದೆ. ಆದರೂ ಭಯ ಆಗ್ತಿತ್ತು. ಓಕೆ, ಪರವಾಗಿಲ್ಲ, columbusಗೆ ಹೋಲ್ಸಿದ್ರೆ ಇದು ಸ್ವಲ್ಪ ಇನ್ನಷ್ಟು ಭಯ ಆಗಲಿಲ್ಲ, ಆಡಿದ್ವಿ. ಅಷ್ಟರಲ್ಲಿ ನಾವು ಆ ಎರಡು ಆಡ್ಕೊಂಬರೋ ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ನಮ್ಮ ಪಾಪುಗೆ ಇದು ಕಾರ್ ಗೇಮ್ ಆಡಿಸ್ತಿದ್ರು. ಅವಳಂತೂ ಸಖತ್ ಖುಷಿ ಪಡ್ತಿದ್ದಾಳೆ. ಅವಳಿಗೆ ಇದು ಮತ್ತು ಟ್ರೈನ್ ಅಂತೂ ಸಖತ್ ಇಷ್ಟ. ನೀವೇ ನೋಡಿ ಹೆಂಗೆ ಆಟಾಡ್ತಿದ್ದಾಳೆ ಅಂತ.
ನೆಕ್ಸ್ಟು ಇಲ್ಲಿ ಪಾಪುಗೆ ಟ್ರೈನ್ ಗೇಮ್ ಅಂದರೆ ಸಖತ್ ಇಷ್ಟ. ಅದಕ್ಕೇ ಅದು ಆಡಲಿ, ಅದು ಅಂತೂ ಸಖತ್ ಇಷ್ಟಪಡ್ತಾಳೆ. ಅದಕ್ಕೇ ಮತ್ತು ಕರ್ಕೊಂಡೋಗು ಆಡಿಸು ಅಂದ್ಬಿಟ್ಟು ನಾನೇ ಕಳಿಸ್ದೆ. ಸೊ ನಂದಿನಿ ಅವ್ರ ಹಸ್ಬೆಂಡು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಪಾಪ ಆಡಿಸ್ತಿದ್ರು. ನಿಜವಾಗ್ಲೂ ಅವಳಂತೂ ಸಖತ್ ಎಂಜಾಯ್ ಮಾಡ್ತಿದ್ಲು. ನೀವೇ ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅಂತ. ಮಕ್ಳ ಖುಷಿನೇ ನಮ್ಮ ಖುಷಿ ಅಲ್ವಾ? ನಿಜವಾಗ್ಲೂ ಆರಾಮಾಗಿ ಟ್ರೈನಲ್ಲಿ ಹೋಗೋಷ್ಟೇ ಫೀಲ್ ಮಾಡ್ತಿದ್ದಾಳೆ ನೋಡಿ ನೀವೇ. ಸೊ ಎಲ್ಲ ಫೈನಲ್ ಆಗಿ ಮುಗೀತು. ಇನ್ನೇನು ಹೊರಡೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ನಾವು ಅವ್ರಿಗೆ ಸ್ವಲ್ಪ ಕ್ಲಿಪ್ಸ್ ಎಲ್ಲ ಸ್ವಲ್ಪ ತೊಗೊಳ್ತೀನಿ ಅಂತ ಅಂದರು. ಬರ್ತಾ ಜಸ್ಟ್ ನೋಡಿದರು ಅಷ್ಟೇ. ಮತ್ತು ಇವಾಗ ಸಾರಿಕಾ ಕೇಳಿದ್ಲು, ಅದಕ್ಕೋಸ್ಕರ ತಗೊಂಡ್ರು. ಆಮೇಲೆ ಇಲ್ಲಿ ನೋಡಿ ನಮ್ಮ ಪಾಪುಗಂತೂ ಸಖತ್ ಖುಷಿ, ಬಲೂನ್ ಇಟ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿದ್ದಾಳೆ. ಮತ್ತೆ ಟ್ರೈನಿಗೆ ಹೋಗೋಣ ಬಾ, ಟ್ರೈನಿಗೆ ಹೋಗೋಣ ಬಾ ಅಂತ ಕರೀತಿದ್ಲು. ನಾವು ಇಲ್ಲ ನೀನೇ ಹೋಗಿ ಕೇಳು, ನೀನೇ ಹೋಗಿ ಕೇಳು ಅಂದರೆ ಅಷ್ಟೆಲ್ಲ ಕ್ಲೋಸ್ ಆಗಿತ್ತು, ಆಲ್ರೆಡಿ ಟೆನ್ ಆಗಿಬಿಟ್ಟಿತ್ತು. ನೆಕ್ಸ್ಟು ಇನ್ನೇನು ಇನ್ನೇನು ಮನೆಗೆ ಹೋಗಿ ಅಡುಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಊಟ ಮಾಡಿಕೊಂಡೇ ಹೋಗೋಣ ಮನೆಗೆ ಅಂದ್ಬಿಟ್ಟು ಊಟಕ್ಕೆ ಹೊರಟ್ವಿ. ಇಲ್ಲಿ ಬಂದು ಬಿ ಡಿ ಎ ಕಾಂಪ್ಲೆಕ್ಸ್ ದೊಣ್ಣೆ ಬಿರಿಯಾನಿ ಹೌಸಿಗೆ ಬಂದ್ವಿ. ಇಷ್ಟೊತ್ತು already ten to ten fifteen ಆಗಿಬಿಟ್ಟಿತ್ತು ಟೈಮು. ಮತ್ತು ಇವಾಗ ಹೋಗಿ ಅಡುಗೆ ಮಾಡಿಕೊಂಡು ಯಾರು ಮತ್ತೆ ಅದೆಲ್ಲ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಸದ್ಯ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಆದ್ವಿ. ಸೊ ಊಟ ಎಲ್ಲ ತಗೊಂಡ್ವಿ. ನಿಜವಾಗ್ಲೂ ಊಟ ಚೆನ್ನಾಗಿತ್ತು, ಹೊಟ್ಟೆ ತುಂಬ ತಿಂದ್ವಿ ಮಾತ್ರ. ಆ ಪ್ರೈಸಿಗೆ ವರ್ತಿದೆ ನಿಜವಾಗ್ಲೂ ಹೋಟೆಲ್ಲು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ನಾವು ಅವ್ರಿಗಿತ್ತಿನೂ ಕೂಡ ಅವರು ಕೂಡ ಹೊರಟರು. ಇಷ್ಟೇ ನಂದು ಇವತ್ತಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.